ಲೇಲಮ್ಮ, ಲೇ ಲೇ ಅಂಬುಜಿ, ಅಂಬುಜಿ.
ಲೇ ಬಾರ ಇಲ್ಲಿ. ಅದೇನು ಇಷ್ಟು ಬೇಗ ನೋಡಿ ಬಂದ್ಬಿಟ್ರೆ? ಮಗು ಬಾಣಂತಿ ಚೆನ್ನಾಗವ್ರೇನೆ?
ಹ್ಞೂ ಚೆನ್ನಾವ್ರೆ. ಎಲ್ಲ ನಮ್ಮ ಅಂಬುಜಿ.
ಏಯ್ ಅದೇನ ಮರ್ಯಾದೆ ಕೊಟ್ಟು ಮಾತಾಡು, ನಿಮ್ಮ ಅಮ್ಮನ್ನ ಒಳಗಿರ್ಬೇಕು.
ಲೇಲಮ್ಮ, ಲಮ್ಮ. ಸರಸ್ವತಿ ಯಾಕ ಮಗು ನೋಡಕ ನನ್ ಕರ್ಕೊಂಡಿರ ಹೋಗಿದ್ಯಾ?
ಲೇ ನೀನು ಹೋದಾಗಿಂದ ಒಂದೇ ಗಲಾಟೆ ಇವನು, ನಾನು ಕರ್ಕೊಂಡೋಗಿಲ್ಲ ನಾನು ಕರ್ಕೊಂಡೋಗಿಲ್ಲ ಅಂತ.
ಇನ್ನೊಂದ್ ಕರ್ಕೊ ಹೋಗ್ತೀನಿ ಬಿಡ, ಇನ್ನೊಂದ್ ತಡಿ ಕರ್ಕೊ ಹೋಗ್ತೀನಿ. ಲೇಲಮ್ಮ ಕೇಳ್ತಾ ಇಲ್ಲ ನಿಂಕ ಬೈಲೆ.
ಏನೇ ಮುಳುಗೋಗಿರೋದು? ಲೈ ಯಾಕೆ ಹಂಗ್ ಬಡ್ಕಂತ ಇದೆಯಾ? ಮಗು ಬಾಣಂತಿ ಚೆನ್ನಾಗವ್ರೇನೆ?
ಹಾ ಚೆನ್ನಾವ್ರೆ ಬಿಡು.
ಅದೇನೆ ನೀನೆಲ್ಲೋ ಎರಡು ದಿವಸ ಇತ್ತೇನೋ ಮಗುನ್ ಸುಧಾರಿಸ್ಕೊಂಡು ಅಲ್ಲೇ ಅಂತ ಅನ್ಕೊಂಡಿದ್ನೆ, ಬಂದ್ಬಿಟ್ಟಿದ್ಯಾ?
ಯಾಕ ನಿಂಕೇಣ ಬಾಧೆ ನಾನು ಇಲ್ಲೇ ಇದ್ರೆ? ಹಾ ನಿಂಕೇಣ ಬಾಧೆ ಹೇಳು, ಒತ್ತೋಗ್ತೀನಿ ಎತ್ತಣ.
ಏನೈತೆ ಯಾಕೆ ಹಿಂಗ್ ಹೇಳ್ತಾ ಇದೆಯಾ?
ಅಲ್ಲ ನಿನ್ ಮಗನ ನಿನ್ ಮಗನ ಗಂಡು ಮಗನ ಮಾರಿರೋ ತಪ್ಪು ನಿಂಕೇನ್ ಬರಲ್ಲ, ನಿನ್ ತೊತೆ ಮಾರಿರೋ ತಪ್ಪು ನಿನ್ ಕಾಣ್ತದಾಳ.
ಅದೇನೆ ವಿಚಿತ್ರವಾಗಿ ಮಾತಾಡ್ತಾ ಇದೆಯಾ? ಅದೇನೆ ಮಾತಾಡಿ ಸರಿಯಾಗಿ, ಕಡ್ಡಿ ಮುರ್ದಂಗೆ. ಅದೇನೋ ಸುತ್ತಿ ಬೆಳೆಸಿ ಸುತ್ತಿ ಬೆಳೆಸಿ ಮಾತಾಡ್ತಾವಳೆ, ಅದೇನೋ ಹೇಳು.
ಏ ಗುಂದರಮ್ಮ ಕದಿರಿಡು ನತ್ತೋ. ಏಯ್ ಅಂಬುದಿ, ನೀನು ಮಗನ ಗಂಡು ಮಗನ ಗಂಡು ಮಗನ ಅವನಲ್ಲ ಅವನ. ಹಾ ಅವ್ನು ಮಾರಿರೋ ತಪ್ಪು ನಿಂಕೇನ್ ಬರಲ್ಲ. ತೊತೆ ಹೆಣ್ಮಗು ಎತ್ಬಿಟ್ಟವಳಂತ ಅವಳ ಮೇಲೆ ಕೂಗಾರದ್ ನೀನು. ಅಳ ಹೆಣ್ಮಕ್ಳು ಯಾವತ್ತಿದ್ರು ನಾನು ನಿನ್ ಕಷ್ಟಕ್ಕಾಗೋದು, ಗಂಡ್ ಮಕ್ಳೆಲ್ಲ ಆಗೋದು. ನಾಳೆ ಬೆಳಗ್ಗೆ ನಿಂಗೆ ಒಯ್ತಾಡೆ ನಾನೇ ನೋಕನೋದು, ನಿನ್ ಗಂಡ್ ಮಕ್ಳು ನೋಕನಲ್ಲಮ್ಮ, ನೋಕನಲ್ಲ.
ಓ ಸರಿ ಬಿಡು, ಇನ್ಯಾಕ ಇನ್ನಾಗಿರೋದು ಹೆಣ್ಣು ಮಗು ಏನೋ ಗಂಡು ಮಗು ಆಗ್ಬಿಡ್ತದ? ಹಾ ಎಲ್ಲ ನೋಡ್ಕೊಂಡು ಬಿಡತ್ತ.
ಮುತ್ತು ಬಾಯಿ ತಾತು, ಮುತ್ತು ಬಾಯಿ. ಅಲ್ಲ ಇರೋದು ಗಂಡು ಮಗು, ನಿನ್ ತಿತ್ತಳ ಮಗನ್ ಬಂದ್ಬಿಟ್ಟು ನಿನ್ ಕೈ ಹೆಣ್ಣು ಮಗು ಅಂತ ಹೇಳ್ತಾವನೆ.
ಇದೇನೆ ಹಿಂಗೆ ಹೇಳ್ತಾ ಇದೀಯಾ? ಅವ್ನು ಬಂದು ಹೆಣ್ಣು ಮಗು ಅಂತ ತಾನೇ ಹೇಳಿದ್ದು.
ತುನಿತನು ತಾಳ್ತಿಡತ್ತಿಗೆ ಅತ್ತೆ ತಾಡಿ ತಾಡಿ ಹೇಳ್ಕೊಳ್ತಿರಂತೆ ಗಂಡು ಮಗು ಅಂತ ಹೇಳು ಅಂತ. ಇಲ್ಲಿ ಬಂದು ಹೆಣ್ಣು ಮಗು ಅಂತ ಹೇಳೋನೆ. ಈ ತಡಿನಾ ಈ ತಡಿನೇನಲ್ಲಮ್ಮ ನೀನು? ಅಯ್ಯೋ ಹೆಣ್ಣು ಮಗು ಆಗುತ್ತಲ್ಲ ಅಂತ ಏನಂದೆ ಎಲ್ಲಾಡ್ತಾ ಇದೀಯ ನೋಡ್ತಾ ಇದ್ದೀನಿ ನಾನೇನು. ಓಹೋ ಯಾವತ್ತಿದ್ರು ಹೆಣ್ಣು ಮಕ್ಕಳೇ ಆಗೋದು ನೋಕ. ಅದನ್ನ ಹೇಳ್ತಾಳಲ್ಲ ಅಪ್ಪ ಅಮ್ಮನ್ ತತ್ತೋಡೆ ಗಂಡು ಮಕ್ಳು ಬಂದು ಆಸ್ತಿ ಹುಡ್ತಾಳಂತೆ, ಆಸ್ತಿ ದುಡ್ಡು. ಹೆಣ್ಮಕ್ಳು ಬಂದು ಅಪ್ಪ ಅಮ್ಮನ ಹತ್ರ ಕುತ್ಕೊಂಡು ಅಳ್ತಾರಂತೆ, ಅಯ್ಯೋ ನಮ್ಮ ಅಪ್ಪನು ನಮ್ಮ ಅಮ್ಮನ ಒತ್ತಡಲ್ಲ ಅಂತ. ಯಾವತ್ತಿದ್ರು ಹೆಣ್ಮಕ್ಳೇ ಆಗೋದು, ಹೆಣ್ಮಕ್ಳಂತ ಬೀಳಾಗಿ ನೋಬರ ನೀನು. ಇನ್ನೊಂದ್ಕಿತ ಏನನ ಹೆಣ್ಮಕ್ಳು ಅಂತ ಬೀಳಾಗಿ ನೋರ ನಿನ್ ಖಾತೆ ನೋರು ಮಾತೀನಿ. ಓಹೋ
ಓ ಹಂಗಾದ್ರೆ ಗಂಡು ಮಗು ಏನೇ ಆಗಿರೋದು?
ಹಾ ಗಂಡು ಮಗುವೆ. ಬರ್ಕ ಬಾಯಿ. ಏನಕ್ಕ ಗಂಡು ಮಕ್ಳು ಅವ್ನ್ ದೊತ್ತನಾಗ್ಲಿರೋ ನಿಂಕ ಕೊರ್ಬಾರ್ ಕೆತ್ತ ಕೊತ್ತಾನೆ, ಅವಾಗ ದೊತ್ತದ ನಿಂಕ.
ಅಯ್ಯೋ ನನ್ನ ಮೊಮ್ಮಗ ನಾನು ಕೆಲ್ಸ ಕೊಡ್ತೀನಿ, ನಾನು ಊರೆಲ್ಲಕ್ಕೂ ಕೊಟ್ಟಾನ? ಅಯ್ಯೋ ಇದ್ರೊಳಗೆ ಚೆನ್ನಾಗೈತೆ, ಅಜ್ಜಿ ಅಂತೆ ಮೊಮ್ಮಗನಂತೆ. ಓ ನೀನು ಬರೀ ಚೆನ್ನಾಗಿ ಹೇಳ್ತೀಯಲ್ಲ ಲೇ.
ಮುತ್ತು ಬಾಯಿ ಮಾತಾಡಿದೆ ಅಂದ್ರೆ ಬೀತ ನೋಕ ಏತುಳು. ಓಹೋ ಇವಾಗ ನೋರು ನಗು ಬಂಬುತ್ತದೆ ಮಖದ ಮೇಲೆ. ನನ್ನ ಎಲ್ಲ ತಿಳಿ ತಿಳಿ ಅಂತ ಇದ್ಲ, ಇವಾಗ ನಗು ಬೇರೆ ಮಖದ ಮೇಲೆ. ಮೊಮ್ಮಗಳಲ್ಲ ಮೊಮ್ಮಗನು ಅನ್ನಿತ್ತತ್ನ.
<laughs> ಹೋಗ್ಲಿ ಬಿಡಮ್ಮ, ಒಳ್ಳೆ ಸುದ್ದಿ ಹೇಳ್ದೆ. ಇರು, ರಷ್ಟು ರವೆ ಪಾಯಸ ನಾನು ಮಾಡ್ತೀನಿ. <laughs> ಗಂಡು ಮಗು ಹಂಗಾದ್ರೆ? ಅಯ್ಯೋ ನಾನು ಹೆಣ್ಣು ಮಗು ಅನ್ಕೊಂಬಿಟ್ಟಿದ್ನಲ್ಲೇ. ನಮ್ಮ ಚಿಕ್ಕವನವನಲ್ಲ, ಅವ್ನು ಮಾಡೋದೆಲ್ಲ ಇಂಥ ಕಿತಾಪತಿಗಳೇ ಮಾಡೋದು. ಪೆದ್ ನನ್ನ ಮಗನು, ಅವನಿಗೆ ಏನು ತಿಳಿಯಲ್ಲ. ಒಳ್ಳೆ ಸುದ್ದಿ ಹೇಳ್ದೆ ಹೇಳಮ್ಮ, ನಿನ್ ಬಾಯಿ ತುಂಬ ಬೆಲ್ಲ ಹಾಕ.
ಹಾಕೋ ನಿನ್ ಬಾಯಿ ತುಂಬಣ ಬೆಳ್ಳ, ನಂಗೇನ್ ಬೇಡ.
ಚೆನ್ನಾಗವನೇನೆ ಮಗು? ಆ ಚೆನ್ನಾಗವನ? ಮಗದ ಕಳೆಯಲ್ಲ ಅದ?
ಹ್ಞೂ ಚೆನ್ನಾವಣೆ, ಅವಳ ಅಮ್ಮನಿದ್ದಂಗೆ ಇಡೋದು, ಇನ್ನೇನು ನೀನಿದ್ದಂಗೆ ಇತ್ತಣ.
ಅಯ್ಯ, ಮೊಮ್ಮಗನ ನನ್ನ ಪೋಲ್ಕಿಗ್ಲೇ ಬಂದಿರೋದು. ಇವಾಗ ಇನ್ನ ಎಳೆ ಮಗುವಲ್ಲ, ಏನು ತಿಳಿಯಲ್ಲ. ಎಷ್ಟು ದೊಡ್ಡವನಾಗ್ಲಿರು ಈ ಶೇಖರ್ ನಂಗೆ ಅವಾಗ ತಿಳಿತದೆ ಎಲ್ಲ ನನ್ನ ಮಕ್ಕಳ ಪೋಲ್ಕಿಗ್ಲೇ ಬರೋದು.
ಅಮ್ಮ ತಾಯಿಯ, ನಿನ್ ಬುದ್ಧಿ ಮಾತಾಡ ಯಾರ್ಕೂ ಬೇಡಮ್ಮ. ನಾನು ಹೇಳ್ತೀನಿ ತಾಳ್ತಿರತ್ಲೇಕ ಅಂಬುಜಿ ಹತ್ರಕ್ಕೆ ಮಾತ್ರ ನಿನ್ ಮಗನ್ ಬಿರರಮ್ಮ, ಎಲ್ಲ ತೆತ್ತು ಬುದ್ಧಿನ ಕರ್ಕೊಂಬತ್ತಾನೆ ಅವಳಂಗೆ ಅಂತ ಹೇಳ್ಬಿಡ್ತೀನಿ ನಾನು.
ಓಹೋ, ಏನ್ ಕಟ್ಟಾಕ್ಬಿಟ್ರೆ ಇದ್ದೋಗ್ಬಿಡ್ತಾನೆ, ಅವ್ರ ಅಜ್ಜಿ ಹತ್ರಕ್ಕೆ ಬರೋದೇ ಇಲ್ಲ ಅವನು. ಓಹೋ, ಎಂತ ಮಾತು ಹೇಳ್ಬಿಡ್ತೀಯ? ಆ
ಇಲ್ಲ ಗುಂದರಮ್ಮ, ನಮ್ಮ ಅಮ್ಮನ ಬುದ್ಧಿ ತಡಿಲ್ಲ ಕಲ್ಲಿರು, ಅವನು ಅದೇ ತಗೊಂಬಿಡ್ತಾನೆ. ಏನಕ್ಕ ನಮ್ಮ ಅಮ್ಮನ ಬುದ್ಧಿ ನೋಡಿ ಇವಾಗ ಕಿತ್ಕಿತ ಕಿತ್ಕಿತ ಅಂತ ನೈತಾವಳೆ. ಗಂಡು ಮಗು ಬಂದಿದ ತಕ್ಷಣ ಹೆಣ್ಣು ಮಗು ಬಂದಿದ್ಕೆ ಹ್ಞೂ ಯಾರು ಬರ್ತಾಳೆ ನೋಡಕ್ಕ ಓರ್ ನೀನು ಅಂತ ಹೇಳಿಲ್ಲ ನಂಕ. ಇವಾಗ ನೋಡು ನೈತಾ ಇರೋದು. ಇವಾಗ ಯಾರನ್ನ ಕರ್ಕೊ ಹೋಗೋರಿದ್ರೆ ಕರ್ಕೊಂಡು ಹೋಗ್ಬಿಟ್ರೆ ಹೋಗ್ತಾಳೆ ಹಂಗೆ ನೋಡಕ್ಕ ಮಗುನ.
ನಾನು ನಾಳೆ ಹೊತ್ತಿನ ಹೋಗಿಲ್ಲ.
ಯಾವಾಗನ ಹೋಕ್ಕ ನಾನು ತಣಬೇಕು.
ನಾಳೆ ನಾನು ನಮ್ಮ ಅಕ್ಕನು ರಾಧಿ ಸರೋಜಿ ಎಲ್ಲ ಹೋಗಿ ನೋಡ್ಕೊಂಬತ್ತೀರಿ ಬಿಡು. ನಿಮ್ಮ ಅಪ್ಪನ ಕೇಳ್ತೀನಿ ಬಂಡಿ ಕಟ್ಸ್ಕೊಡಂತ, ಹೋಗಿ ನೋಡ್ಕೊಂಬತ್ತೀರಿ.
ಲೇಳಮ್ಮ, ಇನ್ನೊಂದು ಸುದ್ದಿ ಹೇಳೋದೆ ಮಾತಾಡ್ತೀನಿ ನೋಡ್ ನಾನು.
ಏನೇ ಅದು?
ಅಪ್ಪನ ಕಾಲನ್ನನು ಕಾಲಿನ ಜೊತೆಗ ಇನ್ನೊಬ್ಬ ತಳ್ಳನಿದ್ನಲ್ಲ ಅವನ್ನೆಲ್ಲ ಪೊಲಿ ತೊಡ್ಕ ಇಕ್ಕೋಬಿಟ್ನು. ಯಾವಾಗ ನಾವು ಬೆಳಗ್ಗೆ ಉಡ್ಕೋತಾ ಇಡಲ್ಲ, ನಾನು ತಿತ್ತಿ ತವಿತ ಆಮೇಲೆ ತಿತ್ತಣ್ಣು ಎಲ್ಲನೂ. ಅವಾಗ ನಾವು ಓಡಿದೆ. ಅವಾಗ ಅವಳು ನಮ್ಮ ಹತ್ರನೂ ತಡ ಎಲ್ಲ ಕಿತ್ಕೊಂಡಕ ಬಂದಿದ್ವು. ಅದಕ್ಕೆ ಲಪ್ಪಣ ನುದ್ದುಣ್ಣು ಅತ್ತಿತ್ತನ ಮೇರಮ್ಮು ಎಲ್ಲರೂ ಬಂದು ಇಟ್ಕೊಂಡು ನೋಡ್ರು.
ಓ ಸರಿ ಸರಿ, ಒಳ್ಳೆ ಕೆಲಸನ ಮಾಡ್ತೀನಿ ಬಿಡು ನಿಮ್ಮಪ್ಪನು. ನೀನು ದಾರ್ಯಾಗ ಹೋಗೋರ್ಗೆಲ್ಲ ಕೆಲಸ ಕೊಟ್ರೆ ಆ ಕಳಮುಂಡ ಮಗನ ಜೈಲಾಗ ಬಿದ್ದಿರ್ಲಿ ಸುಮ್ಮನಿರು.
ಹ್ಞೂ ಅಪ್ಪನ ಮುಂದೆಣೆ ನನ್ ಗೊತ್ತಿಲ್ಲ ಗಡ್ಚಿಚ್ಚಿ ಕೈಯಲ್ಲಿ ನಂತೆ ನೀವೆಲ್ಲ ಅಲ್ಲಿ ಇಡಿ, ಅವಳು ಕಳ್ಳರು ಬರ್ತಾಳೆ, ಅವಾಗ ನಾವು ಪಳಿ ತೊಳ್ನ ಕರ್ಕೊಂಬತ್ತೀಡಿ ಅಂತ. ಅವಾಗ ಗಡ್ಚಿಚ್ಚಿ ಹೋಗಿ ಅಲ್ಲಿ ತುತಂಡಿದ್ಲು. ಆಮೇಲೆ ಕಲ್ಲುಡು ಬಂದರು. ಆಮೇಲೆ ಪಳಿ ತೊಳೆ ಬಂದು ಈಕನು ಹೊತ್ತೋಗ್ತರು.
ಹ್ಞೂ ಸರಿ ಸರಿ ಬಿಡು, ಸರಿ ಸರಿ, ಒಳ್ಳೆ ಕೆಲಸ ಆಯ್ತು. ಇರೋ ಅಷ್ಟು ಪಾಯಸ ಮಾಡ್ತೀನಿ ತಿನ್ನಿ ಅಂತೆ.
ಹ್ಞೂ ಮಾರೋಗು ಮಾರೋಗು, ಮೊಮ್ಮಗ್ನು ತಾನಲ್ಲ ಅದಕ್ಕೆ ಪಾಯ್ತಾ ಎಲ್ಲ ಮಾತಿಯ ನೀನು. ನೀನ್ ಮಾರೇ, ನೀನ್ ಮಾತಾನೋರು.
ಲೈ ಬಾಯ್ ಮುಚ್ಚೆ. ಓಹೋ, ಏನು ನಾನು ಮಾಡೋದೇ ಇಲ್ಲ, ಮಾಡ್ದಿರಾ ತಿಂದಿರಾ ನೀನು ಇಷ್ಟು ದೊಡ್ಡೋಳಾಗ್ಬಿಟ್ಟಿದ್ಯಾ?
ಹ್ಞೂ ಮಾರಿದ್ಯಾ ಮಾರಿದ್ಯಾ. ತಾಳ್ತಿಡಿ ಅತ್ತಿಗೆ ಅಷ್ಟು ದಿನ ಬತ್ತಿಡೆ ಆಗಿದ್ಲು ಮಧು ಒತ್ತಾಗಿದ್ದಾಗ. ಅವಾಗ ಏನಾನ ಒಂದಿನ ಏನಾನ ನೀನು ಇಷ್ಟು ಅಡಿಗೆ ಮಾರಿಕಿದ ನೀನು? ಆ
ಇವಾಗ ನನ್ನ ಮೊಮ್ಮಗನ ಬರ್ತಾನಲ್ಲ, ಮಾಡ್ತೀನಿ ಬಿಡು.
ಹ್ಞೂ ಮಾರುತ್ಯ ಮಾರುತ್ಯ. ತಾತು ಅವನ್ನ ಮುದ್ದಾಗೆ ತೊಳೆತ್ಕೊಂಡು ಊರೆಲ್ಲ ಓದ್ಕೊಂಬತ್ತಂಡ್ ನಿನ್ನ.
ಲೇ, ಅವನ ಇಷ್ಟ ಅವ್ರ ಅಜ್ಜಿ ಇಷ್ಟ, ಅವ್ರಿಬ್ರು ಏನಾನ ಮಾಡ್ಕೊಳ್ಳಿ. ನೀನ್ ಯಾಕೆ ನೀನ್ ಯಾಕಂತ ನಿನ್ ಗಂಡ ಮನ್ಕ್ ಹೋಗೋಳ? ಹಾ
ಹ್ಞೂ ಗಂಡ ಇವಾಗ ಓದ್ತಾ ಇದೀನಿ. ಎಲ್ಲಾಡು ಅಲ್ಲಿ ಎತ್ತೀವಿ ನಿಂತಣ್ಣವ್ರಂತೆ ನನ್ ಮದ್ವೆ ಆಗತ್ತ. ಅಯ್ಯ ನೀ ನೋಡ ಅಮ್ಮ.
ಅಯ್ಯ ಬರ್ತಾನೆ ತಲ್ದಿರು, ಒಂದ್ ಹೆಣ್ಣಕ್ಕೆ ಒಂದ್ ಗಂಡು ಇದ್ದೇ ಇರ್ತದೆ, ಬರ್ತಾನೆ ತಲ್ದಿರು. ಲೇ ನಾನು ಹೋಗಿ ಪಾಯಸ ಮಾಡ್ತೀನಿ ಹೋಗೆ.
ದಾತಿನ ದೋಡಂಬಿ ಹಾಕೋ, ತುಪ್ಪ ಹಾಕೋ.
ಹಾ ಹಾಕ್ತೀನಿ ಬಿಡು.
ಸರಸ್ವತಿ, ನನ್ನ ಕರ್ಕೊಂಡೋಗಿಲ್ಲ ನೀನ? ಲೇ ನೀನ್ ಇಲ್ಲಿ ಇಡೋದೇ ಇಲ್ಲಲ್ಲ? ಹಾ ಇಲ್ಲಿ ಇಡೋದೇ ಇಲ್ಲ, ತೇವಂತಿ ಮಾಡತ್ತೆ ಆತಕೊಂಡಿದ್ದೋಗ್ತೀಯ ನೀನು. ನಾನು ಅವಾಗ ಮತ್ತೋಗ್ತೀನಿ ಓತೋಗ್ತೀನಿ. ನೀನ್ ಯಾಕೆ ಕಡ್ಕೋ ಹೋಗಿಲ್ಲ ಕಡ್ಕೋ ಹೋಗಿಲ್ಲ ಅಂತಂದ್ರೆ ನೀನ್ ನನ್ನ ಕೈಗೆ ತಿತ್ತೆ ತಣ ನಾನು ಕರ್ಕೊ ಹೋಗೋದಾ?
ಓ ಹಂಗೆ ಸರಿ, ಇನ್ ಮತ್ತೆ ನಿನ್ ಜೊತೆಗೆ ಇರ್ತೀನಿ ಬಿಡು ನಾನು. ಓ ತಡಿ ನಡಿ, ಅಂಬುಜಿ ಅಣ್ಣ ಪಾಠ ಮಾತಾಡಂತೆ ತಿನ್ನೋಣ. ಹ್ಞೂ ಸರಿ ಬಾ.
ಅಯ್ಯೋ ಏನು ಮಾತುಗಳು ಏನು ಮಾತುಗಳು, ನಾನು ಸರಸ್ವತಿದ್ ಹೋಗುತ್ತೆ. ಅದೇನು ಬೈತಾವಳೋ ಇಲ್ಲ ಹೇಳ್ತಾವಳೋ ಒಂದು ಅರ್ಥ ಆಗಲ್ಲ ನಂಗೆ.
ಓ ರಾಜಮ್ಮ, ರಾಜಮ್ಮ.
ಓ ಏನಪ್ಪ ಪಣ ಬಾ.
ಅಮ್ಮಕ್ ಮೊನ್ನೆನೇ ಹೇಳಿದ್ದೀನಿ ಅಣ್ಣ ಅನ್ಬೇಡಂತ, ತಿರ್ಗಾ ಅಣ್ಣ ಅಂತಾಳೆ. ಏನಮ್ಮ ಈಚೆಗೆ ಬರಲ್ಲ?
ಅಯ್ಯೋ ನನ್ನ ಮೈದ್ನು ಮದುವೆ ಮನೆಗೆ ಮಿಕ್ಕಿದ್ದವ ಎಲೆಗಳೆಲ್ಲ ದಂಡಿಗೆ ತಂದಿಕ್ಕವನಪ್ಪ. ಆ ಚಿಕ್ಕದೊಂದು ಮಕ್ಳು ಹಂಗೆ ಬುಟ್ಟಿ ಇತ್ತು, ಅದ್ರಕ್ಕೆ ಹಾಕಿ ನೀರು ಉದುರಿಸಿ ತಾವದ ಬಟ್ಟೆ ಮಾಡಿ ಒದ್ಸಿದ್ದೀನಿ. ಚೆನ್ನಾಗವೆ ಎಲೆಗಳು. ಎಲ್ಲರಿಗೆ ಬೇಕಾದ್ರೆ ಈಚೆಗೆ ಬರ್ತೀನಿ, ಎಲ್ಲ ಇಲ್ಲೇ ಅದಲ್ಲ, ಇನ್ನೇನು ಈಚೆ ಕೆಲಸ. ನಮ್ಮ ಇದಕ್ಕೆ ಅವೆಲ್ಲ ಸರೋಗಲ್ಲ, ಅದಕ್ಕೆ ಒಳಗೆ ಕೂತಿದ್ದೀನಪ್ಪ.
ಓ ಹೌದೇನೋ? ಎತ್ತೋದ್ರಮ್ಮ ಶಾನ್ ಬೋಗ್ರು?
ತಂಗಿಯರು ಹುಡ್ಕೋಗಿ ಬಂದಿರಬೇಕು. ಯಾಕಪ್ಪ?
ಏನೋ ನನ್ನ ತಮ್ಮನ ಮಗನ್ನ ಪೊಲೀಸವ್ರಿಗೆ ಕೊಟ್ಬಿಟ್ಟವನಂತೆ. ಹಾಂ.
ಹ್ಞೂ, ನಮ್ಮ ಚಿಕ್ಕೋನ್ನ ಬಟ್ಟೆಗಳೆಲ್ಲ ಕಿತ್ಕೊಂಡು ಕಚ್ಚನ್ ಕಿತ್ಕೊಂಡು ಕಲ್ಸವನಂತೆ. ಸರಿನೇನಪ್ಪ, ನಾನು ಮರ್ತೆ ಹೋಗಿದ್ ನೋಡು, ನಿನ್ನ ತಮ್ಮನ ಮಗನಂತೆ. ಹಾಂ, ಬರಲಿ ಅವ್ನ ಊರಕ್ಕ, ನಾನು ನನ್ನ ತಂಗಿ ಹೋಗಿ ಪರ್ಕೆ ಪೂಜೆನೇ ಮಾಡ್ತೀರ ಅವನ್ಕ ಕಿತ್ತೋದ್ ನನ್ನ ಮಗನ್ಕ. ಏನು ಇಂಥ ಕೆಲ್ಸಗಳ ಮಾಡೋದಾ? ಇಂಥ ಕೆಲ್ಸಗಳೇನಪ್ಪ ಪಾಪಣ್ಣ ಮಾಡೋದಾ? ಮನ್ ತಿನ್ನೋ ಕೆಲ್ಸಗಳ? ಹಾಂ, ದುಡ್ಕೊಂಡ್ ತಿನ್ನಕ್ಕೆ ಏನು ಜಾಟವ?
ಅವ್ರ ಅಪ್ಪನವ್ರ ಮುಂಚೆ ಸತ್ತೋಗ್ಬಿಟ್ರಮ್ಮ. ನಮ್ಮ ಮನೆಗೆ ಎರಡು ದಿನ ಕರ್ಕೊಂಬಂದು ಇಕ್ಕಣ್ಣೆ, ನಮ್ಮ ಕೈಗೆ ಸಿಕ್ಕಿಲ್ಲ ಅವನು. ಈ ದುರ್ಬುದ್ಧಿ ಕಲ್ಕೊಂಬಿಟ್ನು. ಇವಾಗೇನೋ ಪೊಲೀಸರು ಹಿಡ್ಕೊಂಡು ಹೋಗೋರಂತೆ. ಅದೇನು ಮಾಡಬೇಕು, ಅದೇನು ಕತೆನೋ, ಅದೆಲ್ಲಿಗೆ ಹೋಗ್ಬೇಕು, ಯಾರನ್ನ ಮಾತಾಡಬೇಕು, ಅವನ್ನ ಅದು ಹೆಂಗೆ ಬಿಡಿಸ್ಕೊಂಬರ್ಬೇಕು, ನಂಗಂತೂ ಒಂದು ತಿಳಿತಾ ಇಲ್ಲಮ್ಮ.
ಹ್ಞೂ, ಬಿಡ್ಸ್ಕೊಂಬರಕ್ಕೆ ಬೇರೆ ಹೋಗು, ಬಿಡ್ಸ್ಕೊಂಬರಕ್ಕ ಅಂತ ನನ್ನ ಮಕ್ಳಿಗೆ ಸರಿಯಾದ ಜಾಗ ಜೈಲಾಗ ಕಲ್ದಿರು, ಜೈಲಾಗ ಬಿದ್ದಿರ್ಲಿ. ಒಂದೆರಡು ದಿವಸ ಇದ್ರೆ ಬುದ್ಧಿ ಬರ್ತದೆ. ಇನ್ನೊಂದ್ಕಿತ ಹಿಂಗೆಲ್ಲ ತಪ್ಪು ಮಾಡ್ಕೊಡ್ತಪ್ಪ ಅಂತ ಅನಿಸ್ತದೆ. ಬಿಡ್ಸ್ಕೊಂಬರಕ್ಕೆ ಏನು ಹೋಗ್ಬೇಡ, ಕಲ್ದಿರಿರು ನೀನು.
ಒಂದೆರಡು ದಿವಸ ಜೈಲಾಗಿದ್ರೆ ಬುದ್ಧಿ ಬರ್ತದಂತೀಯ?
ಬರ್ತೀರ ಏನು ಮಾಡ್ತದೆ? ಬರ್ತದೆ ಕಲ್ದಿರು, ಬುದ್ಧಿ ಬರ್ತದೆ. ಹೋಗು ನಿನ್ ಪಾಡಕ್ ನೀ ಅದೇನೋ ಕೆಲಸ ನೋಡ್ಕೊ ಹೋಗು.
ಇಲ್ಲ, ಯಾಕೋ ಆ ಮನ್ಸು ಆ ಮಾತೇ ಕೇಳ್ತಾ ಇಲ್ಲಮ್ಮ. ಶಾನ್ ಬೋಗ್ರನ್ನ ಒಂದು ಮಾತು ಕೇಳ್ತೀನಿ, ಏನೋ ಆಗಿದ್ದಾಗೋಯ್ತು, ಈ ಒಂದು ಸರಿ ಹಂಗೆ ಬಿಡಿಸ್ಕೊಟ್ಬಿಡಪ್ಪ, ಇನ್ನೊಂದ್ಕಿತ ಇಂಥ ತಪ್ಪು ಆಗಲ್ಲ ಅಂತ ಕೇಳ್ತೀನಿ.
ಲೇ ಸರಸ್ವತಿಯ, ಸರಸ್ವತಿಯ.
ಓ ಏನ್ ಪಾಪ ನನ್ನ ನಮ್ಮನೆ ಹತ್ರಕ್ಕೆ ಬಂದ್ಬಿಟ್ಟಿದ್ಯಾ? ಏನ್ ಕೆಲ್ಸ ನಿಂಗಿಲ್ಲಿ? ಹಾ
ಲೇ, ಈ ಅಪ್ಪನ್ ಬಂದಿರೋದು ನಿಮ್ಮ ಅಪ್ಪನ ಹತ್ರ. ಅದೇ ಅವ್ನು ಯಾರೋ ಕಾಳ್ನು ಕಳ್ಳ ಅಂತ ಹೇಳ್ತಲ್ಲ, ಅವನ್ನ ಬಿಡಿಸ್ಕೊಡು ಅಂತ ಕೇಳಕ್ ಬಂದವನಂತೆ. ಎಂತ ಮಾತು ಹೇಳ್ತಾ ಇದೀಯ ಪಾಪಣ್ಣ? ಹಾ, ಅಲ್ಲ ನಮ್ಮ ಮುಂದೆ ಹೇಳಿದಕ್ಕ ನೀನೇನೋ ಬದುಕಂಡೆ, ನಮ್ಮ ಯಜಮಾನ್ ಮುಂದೆ ಈ ಮಾತು ಹೇಳ್ಬೇಕಾಗಿತ್ತು. ಬೀಳ್ತಾ ಇದ್ವು ನಿಕ್ಕ ಗೂಬಿಗೆ ಗೇಟುಗಳು. ಹೋಗು, ಏನನ್ನ ಪಂಗಾದೇನೋ ನೋಡೋಗು ಮನ್ಕೋಗಿ.
ಹಂಗಲ್ಲಮ್ಮ ಅಂಬೂಜಮ್ಮ, ಏನು ಮಾಡೋಕತ್ತದಮ್ಮ, ಅವನು ತಂದೆ ತಾಯಿಲ್ದು ಮಗುವ, ಏನೋ ಹಿಂಗೆ ದಾರಿ ತಪ್ಪುಟ್ನ. ಒಂದು ಸರಿ ಹಂಗೆ ಬಿಡಿಸ್ಬಿಟ್ರೆ ನಾನು ಅವ್ನಿಗೆ ಬುದ್ಧಿ ಮಾತು ಹೇಳ್ತೀನಮ್ಮ. ನಿಮ್ಮ ಯಜಮಾನ್ ಕೇಳಮ್ಮ.
ಪಾಪನ ಬಾಯಿ ಮುತ್ತಂದು ಹೋದ್ರೆ ಸರಿ, ಇಲ್ಲ ಅಂತಂದ್ರೆ ನೋರು ನಮ್ಮ ಲಪ್ಪನ್ ಕೇಳ್ತೀನಿ, ಸರಿಯಾಗಿ ಮಾತಾಡ್ ನಿಂಕ.
ಹಂಗೆಲ್ಲ ಅನ್ಬೇಡ ಕಲ್ದಿರಮ್ಮ ಸರಸ್ವತಮ್ಮ, ಏನು ಮಾಡೋಕತ್ತದೆ, ತಪ್ಪು ಮಾಡ್ತಿದ್ ಮನುಷ್ಯನ ಯಾರವ್ರ ಪ್ರಪಂಚದಾಗ?
ಅಲ್ಲ ಪಾಪಣ್ಣ, ಇವತ್ತೇನೋ ಎಲ್ಲರ ಹತ್ರ ಬಟ್ಟೆಗಳು ಒಡವೆಗಳು ಕಿತ್ಕೊಂತವನೆ, ನಾಳೆ ಬೆಳಗ್ಗೆ ಪ್ರಾಣಿಗಳು ತೆಗಿತಾನೆ. ಅವಾಗ ಏನ್ ಮಾಡೋದು? ಅವಾಗ ಏನಪ್ಪ ಮಾಡೋದು? ಊರ ಬಿಟ್ಬಿಟ್ಟು ಹೋಗಿ ಕಾಡ್ ಸೇರ್ಕೊಂಡವನಂತೆ. ಆ ಒಂದೆರಡು ದಿವಸ ಇದ್ರೆ ಬುದ್ಧಿ ಬರ್ತದೆ. ನಿನ್ ಪಾಡಕ್ ನೀನಿರು, ಹೋಗಿ ಇಲ್ಲಿಂದ ಫಸ್ಟ್ ನೀನು ನಮ್ಮ ಯಜಮಾನ್ ಬರಕ್ ಮುಂಚೆ ಮನೆ ಸೇರ್ಕೊ ಹೋಗು, ಇಲ್ಲ ಅಂತಂದ್ರೆ ಉಗಿತಾನೆ ಅಷ್ಟೇನ ನಮ್ಮ ಯಜಮಾನ.
ಹ್ಞೂ, ಶಾನ್ ಬಗ್ರು ಬರ್ಲಮ್ಮ, ಬಂದು ಮಾತಾಡ್ತೀನಿ ನಾನು.
ನೀನ್ ಮಾತಾಡೋದೇನ್ ಬೇತಾ ಇಲ್ಲ ಪಾಪನ, ಬೇತಾ ಇಲ್ಲ, ಹೋಗು ಮನೆಕ.
ನೋಡ್ತೇನಕ್ಕ ಎಂತ ಜನಗಳವ್ರೆ? ಹಾ ಅಲ್ಲ ನೋಡಂಗೆ ಬಂದು ಹೆಂಗ್ ಕೇಳ್ತಾವನೆ. ನಮ್ಮ ಯಜಮಾನ್ ಕೈಲಿ ಉಗಿಸ್ಕೊಂತಾನೆ ಹೇಳಿ, ಉಗಿಸ್ಕೊಂಡು.